ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಮುಂಬರಲಿರುವಂಥ ತಾಲೂಕು ಕಲ್ಯಾಣ ಅಧಿಕಾರಿ ಹುದ್ದೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ತಾಲೂಕು ಕಲ್ಯಾಣ ಅಧಿಕಾರಿ ಹುದ್ದೆಗೆ ಸಂಬಂಧಿಸಿದಂತೆ ಹಾಸ್ಟೆಲ್ಗಳ ಬಗ್ಗೆ ಒಂದು ಬಹುಆಯ್ಕೆ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ವಿಡಿಯೋ ಇದು ಮುಂಚಿನ ವಿಡಿಯೋ ವಸತಿ ನಿಲಯ ನಿರ್ವಹಣೆದು, ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀವಿ, ನೋಡ್ಬೋದು. ಇದು ಸಹಿತ ಒಂದು ಪಠ್ಯಕ್ರಮದ ಒಂದು ವಿಡಿಯೋ, ಪರೀಕ್ಷಾ ವಿಧಾನದ್ದು, ಇದನ್ನು ನೋಡ್ಬೋದು. ಇನ್ನು ನಮ್ಮ ವಿದ್ಯಾಶಾರದೆ ಬಿ ಸಿ ಎಮ್ ತಾಲೂಕಾ ಅಧಿಕಾರಿ ಹುದ್ದೆಗೆ ಆನ್ಲೈನ್ ತರಗತಿಗಳನ್ನು ತೆಗೆದುಕೊಳ್ತಾ ಇದ್ದೇವೆ. ಇದಕ್ಕೆ ನೀವು ಕೂಡ ಒಂದು ಜಾಯಿನ್ ಆಗ್ಬೋದು. ಈ ಒಂದು ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗೋದಿದ್ದರೆ nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ನಿರ್ದಿಷ್ಟ ಪತ್ರಿಕೆ ಅಂದರೆ ಸ್ಪೆಸಿಫಿಕ್ ಪತ್ರಿಕೆ ಡೊಮೈನ್ ಪೇಪರ್ಗೆ ಸಂಬಂಧಪಟ್ಟಂತೆ ಇಪ್ಪತ್ತಕ್ಕಿಂತ ಹೆಚ್ಚು ಲೈವ್ ತರಗತಿಗಳನ್ನ, ಉಚಿತ ಪಿ ಡಿ ಎಫ್ ನೋಟ್ಸನ್ನು ಮತ್ತು ಅಧ್ಯಾಯವಾರು ಆನ್ಲೈನ್ ಟೆಸ್ಟ್ಗಳನ್ನ ನೀಡ್ತೀವಿ. ನೀವು ಸಹಿತ ಜಾಯಿನ್ ಆಗ್ಬೋದು. ಮತ್ತು ರೆಕಾರ್ಡಿಂಗ್ ಕ್ಲಾಸ್ಗಳು ಸಹಿತ ಇರುತ್ತೆ. ಚಾಪ್ಟರ್ ವೈಸ್ ಆನ್ಲೈನ್ ಕ್ಲಾಸ್ಗಳು, free chapter wise online test, also available recording class. ಇಲ್ಲಿ ಮೊದಲೇ ಪ್ರಶ್ನೆಯನ್ನು ನೋಡ್ಬೋದು ನೀವು, ಯಾರು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳ ತಾಲೂಕು ಮಟ್ಟದ ಆಯ್ಕೆ ಸಮಿತಿಯ ಅಧ್ಯಕ್ಷರಾಗಿರುತ್ತಾರೆ? ನೋಡಿ, ಮಕ್ಕಳನ್ನು ಒಂದು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಕ್ಕೆ ಸೇರಿಸಬೇಕಾದ್ರೆ ಅದರ ಆಯ್ಕೆ ಸಮಿತಿ ಅಧ್ಯಕ್ಷರು ಯಾರಾಗಿದ್ದರು ಅಂತ ಒಂದು ಪ್ರಶ್ನೆ ಇರುವಂಥದ್ದು. ಇಲ್ಲಿ ಸಂಬಂಧಿಸಿದ ಸಂಸತ್ ಸದಸ್ಯರು, ತಾಲೂಕ್ ಪಂಚಾಯಿತಿ ಉಪಾಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಸಂಬಂಧಿಸಿದ ವಿಧಾನಸಭಾ ಕ್ಷೇತ್ರದ ಸದಸ್ಯರು. ಇಲ್ಲಿ ಇದಕ್ಕೆ ಕರೆಕ್ಟ್ ಆದಂಥ ಒಂದು ಉತ್ತರ ಯಾವುದು ಅಂತಂದ್ರೆ ಅದು ಇದು ಸಂಬಂಧಿಸಿದ ವಿಧಾನಸಭಾ ಕ್ಷೇತ್ರದ ಒಂದು ಅಧ್ಯಕ್ಷರು ಅನ್ನುವಂಥದ್ದು ಕರೆಕ್ಟ್ ಆನ್ಸರ್ ಆಗಿರುವಂಥ. ಈ ಚಿತ್ರ ನೋಡ್ಬೋದು ನೀವು. ಈ ಚಿತ್ರದಲ್ಲಿ ನೋಡ್ರಿ, ಯಾವುದೇ ಒಂದು ಹಾಸ್ಟೆಲ್ಗೆ ಹಾಸ್ಟೆಲ್ನ ಪರಿಗಣಿಸುವಂಥ ವಿಧಾನಸಭಾ ಸದಸ್ಯರು ಅಧ್ಯಕ್ಷರಾಗಿರ್ತಾರೆ. ತಾಲೂಕಿನ ಉಳಿದ ವಿಧಾನಸಭಾ ಸದಸ್ಯರು ಸದಸ್ಯರಾಗಿರ್ತಾರೆ, ವಿಧಾನ ಪರಿಷತ್ ಸದಸ್ಯರು ಸದಸ್ಯರಿರ್ತಾರೆ, ಸಿ ಇ ಒ ಅವರು ಸದಸ್ಯರಿರ್ತಾರೆ. ಬಿ ಯು ಒ, ತಹಶೀಲ್ದಾರು, ವೈದ್ಯಾಧಿಕಾರಿಗಳು, ವಿಸ್ತರಣಾಧಿಕಾರಿಗಳು ಇವರೆಲ್ಲ ಸದಸ್ಯರಿರ್ತಾರೆ. ಅಧ್ಯಕ್ಷರಾಗಿರುವಂಥವ್ರು ಎಮ್ ಎಲ್ ಎ. ಇನ್ನು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳಲ್ಲಿ ಪ್ರತಿಯೊಬ್ಬ ನಿವಾಸಿಗೆ ಪ್ರತಿ ತಿಂಗಳಿಗೆ ವಿಧಿಸುವಂಥ ಆಹಾರ ಶುಲ್ಕ ಎಷ್ಟು, ಪ್ರತಿ ತಿಂಗಳಿಗೆ ಎಷ್ಟು ಹಣ ಬರುತ್ತೆ ಅಂತಕೊಂಡು ಪ್ರಶ್ನೆ ಇರುವಂಥದ್ದು. ಹದಿನಾರು ನೂರ ಐವತ್ತು, ಹದಿನಾರು ನೂರು, ಹದಿನೇಳು ನೂರ ಐವತ್ತು, ಹನ್ನೊಂದು ನೂರ ಐವತ್ತು. ಇದಕ್ಕೆ ಕರೆಕ್ಟ್ ಬಂದುಬಿಟ್ಟು ಆಪ್ಷನ್ ತ್ರೀ ಹದಿನೇಳು ನೂರ ಐವತ್ತು. ಇದು ಮುಂಚೆ ಹದಿನಾರು ನೂರ ಐವತ್ತಿತ್ತು, ಇತ್ತೀಚೆಗೆ ಒಂದು ಬಜೆಟಲ್ಲಿ ನೂರು ರೂಪಾಯಿನ ಹೆಚ್ಚು ಮಾಡಿರುವಂಥ. ಮೆಟ್ರಿಕ್ ಪೂರ್ವ ಹದಿನೇಳು ನೂರ ಐವತ್ತಿದ್ದರೆ ಮೆಟ್ರಿಕ್ ನಂತರ ಹದಿನೆಂಟುನೂರ ಐವತ್ತಿರುವಂಥದ್ದು. ನೋಡಿರಿ, ಇಲ್ಲೇ ಇರುವಂಥದ್ದು ಆನ್ಸರು ಹದಿನೇಳು ನೂರ ಐವತ್ತು ಮಾಡಿರುವಂಥದ್ದು ಇದನ್ನು. ಉಳಿದಂತೆ ಎರಡು ಜೊತೆ ಸಮವಸ್ತ್ರ, ಐವತ್ತು ರೂಪಾಯಿ ಅಂತೆ ಕ್ಷೌರ ಇತರೆ ವೆಚ್ಚ, ಕ್ಷೌರಕ್ಕೆ ಅರವತ್ತು ರೂಪಾಯಿ, ನಾಲ್ಕುನೂರು ರೂಪಾಯಿ ವೆಚ್ಚದಲ್ಲಿ ಲೇಖನ ಸಾಮಗ್ರಿ, ಆಮೇಲೆ ಮೂರು ವರ್ಷಕ್ಕೆ ಜಮಖಾನ್. ಇನ್ನು ಪ್ರತಿ ವಿದ್ಯಾರ್ಥಿಗೆ ವಸತಿ ನಿಲಯಗಳಲ್ಲಿ ಎಷ್ಟು ಜೊತೆ ಸಮವಸ್ತ್ರವನ್ನು ನೀಡಲಾಗುತ್ತದೆ? ಸಾವಿರ ರೂಪಾಯಿಗೆ ಅಲ್ಲಿ ಎರಡು ಜೊತೆ, ಎರಡು ಸಾವಿರ ರೂಪಾಯಲ್ಲಿ ಎರಡು ಜೊತೆ, ಹದಿನೈದು ನೂರು ರೂಪಾಯಲ್ಲಿ ಎರಡು ಜೊತೆ, ಮೂರು ಸಾವಿರ ರೂಪಾಯಲ್ಲಿ ಮೂರು ಜೊತೆ. ಎಷ್ಟು ಜೊತೆ ಒಂದು ಡ್ರೆಸ್ ಕೊಡ್ತಾರೆ ಅಂದರೆ ಅದು ಒಂದು ಸಾವಿರ ರೂಪಾಯಿದಲ್ಲಿ ಎರಡು ಜೊತೆ ಉಚಿತ ಬಟ್ಟೆನ ನೀಡುವಂಥದ್ದು. ಇಲ್ಲಿ ನೋಡಿ, ಇಲ್ಲಿರುವಂಥ ಪ್ರತಿ ವಿದ್ಯಾರ್ಥಿಗೆ ಸಾವಿರ ರೂಪಾಯಿ ವೆಚ್ಚದಲ್ಲಿ ಎರಡು ಜೊತೆ ಸಮವಸ್ತ್ರ ಪೂರೈಕೆ. ನಿಲಯದ ವಿದ್ಯಾರ್ಥಿಗಳಿಗೆ ಎಷ್ಟು ರೂಪಾಯಿ ವೆಚ್ಚದಲ್ಲಿ ಪಠ್ಯಪುಸ್ತಕ ಮತ್ತು ಲೇಖನ ಸಾಮಗ್ರಿಯನ್ನು ಒದಗಿಸಲಾಗುತ್ತದೆ? ನೋಡಿ, ಹಾಸ್ಟೆಲ್ನಲ್ಲಿ ಎಷ್ಟು ಅಂತಂದರೆ ನಾಲ್ಕುನೂರು, ಐದುನೂರು, ಆರುನೂರು, ಏಳ್ನೂರು. ಎಷ್ಟು ಎಷ್ಟು ರೂಪಾಯಿ ವೆಚ್ಚದಲ್ಲಿ ಲೇಖನ ಸಾಮಗ್ರಿಗಳನ್ನು ನೀಡ್ತಾರೆ ಅಂತಕೊಂಡು ಪ್ರಶ್ನೆ ಕೇಳುವಂಥದ್ದು. ಅಂದರೆ ಟೆ ಪಠ್ಯಪುಸ್ತಕ ಮತ್ತು ಪೆನ್ನು, ಪೆನ್ಸಿಲು, ನೋಟ್ಬುಕ್ಕು. ಇದು ಕರೆಕ್ಟ್ ಆನ್ಸರ್ ಬಂದುಬಿಟ್ಟು ಆಪ್ಷನ್ ಒನ್, ನಾಲ್ಕುನೂರು ರೂಪಾಯಿ ವೆಚ್ಚ. ಆರನೇ ಆರನೇ ಪಾಯಿಂಟಲ್ಲಿ ಪ್ರತಿ ವಿದ್ಯಾರ್ಥಿಗೆ ನಾಲ್ಕುನೂರು ರೂಪಾಯಿ ವೆಚ್ಚದಲ್ಲಿ ಪಠ್ಯ ಪಠ್ಯಪುಸ್ತಕ ಮತ್ತು ಲೇಖನ ಸಾಮಗ್ರಿ. ಇನ್ನು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಕ್ಕೆ ಪ್ರವೇಶ ಪಡೀಲಿಕ್ಕೆ ಪ್ರವರ್ಗ ಒಂದರ ಒಂದು ಆದಾಯ ಮಿತಿ ಎಷ್ಟಿರುತ್ತೆ? ಕೆಟಗರಿ ಒನ್ ಆದಾಯ ಮಿತಿ ಎಷ್ಟಿರುವಂಥ? ಒಂದು ಲಕ್ಷ ಹದ್ ಐವತ್ತೈದು ಸಾವಿರ, ನಲವತ್ತ್ನಾಲ್ಕು ಸಾವಿರದ ಐದುನೂರು, ಒಂದೂವರೆ ಲಕ್ಷ. ನೋಡಿರಿ, ಎಷ್ಟಿರಬೇಕು ಅಂತಿಕೊಂಡು ಕೇಳುವಂಥ. ಇದಕ್ಕೆ ಬಂದುಬಿಟ್ಟು ಕರೆಕ್ಟ್ ಆನ್ಸರ್ ಬಂದುಬಿಟ್ಟು ಪ್ರವರ್ಗ ಒಂದಕ್ಕೆ ಒಂದು ಲಕ್ಷ ಆದಾಯ ಮಿತಿ ಇರುವಂಥದ್ದು.
ನೋಡಿ, ಪ್ರವೇಶಕ್ಕೆ ವಿ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯದ ಪ್ರವೇಶಕ್ಕೆ ಅರ್ಹತೆಗಳು ಏನಿರಬೇಕು? ಇಲ್ಲಿ ಅಡ್ಮಿಷನ್ ಆಗುವಂಥದ್ದು ಐದರಿಂದ ಹತ್ತನೇ ತರಗತಿ ಮತ್ತು ಪ್ರವರ್ಗ ಒಂದು ಇಲ್ಲೈತೆ ನೋಡಿ, ಒಂದು ಲಕ್ಷ. ಇತರೆ two A two B three B ಅದು ನಲ್ವತ್ನಾಲ್ಕು ಸಾವಿರದ ಐದುನೂರು ಇತರೆ ಹಿಂದುಳಿದವರು. ಇನ್ನು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳ ವಿದ್ಯಾರ್ಥಿಗಳಿಗೆ ಹಾಸಿಗೆ ಮತ್ತು ಹೊದಿಕೆಗಳನ್ನು ಎಷ್ಟು ವರ್ಷಕ್ಕೊಮ್ಮೆ ಒದಗಿಸಲಾಗುತ್ತದೆ? ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷ. ಇದು ಕರೆಕ್ಟ್ ಆನ್ಸರ್ ಬಂದುಬಿಟ್ಟು ಮೂರು ವರ್ಷದ ಅವಧಿಗೆ ಒಂದು ಹಾಸಿಗೆ ಹೊದಿಕೆಯನ್ನು, ಜಮ್ಖಾನ್ಗಳನ್ನು ಹೊದಿಕೆಯನ್ನು ನೀಡುವ. ಅಂದರೆ ಐದನೇ ತರಗತಿಗೆ ಅಡ್ಮಿಷನ್ ಆದಾಗ ಒಮ್ಮೆ ಕೊಡ್ತಾರೆ, ಎಂಟನೇ ತರಗತಿಗೆ ಒಮ್ಮೆ ಕೊಡ್ತಾರೆ. ಅಂದರೆ ಅವರ ಶೈಕ್ಷಣಿಕ ಅವಧಿ ಮುಗಿಯೋದ್ರೊಳಗೆ ಎರಡು ಸಾರಿ ಕೊಡುವಂಥ. ಇಲ್ಲಿ ಎಂಟನೇದು, ಪ್ರತಿ ವಿದ್ಯಾರ್ಥಿಗೆ ಮೂರು ವರ್ಷಕ್ಕೊಮ್ಮೆ ಜಮ್ಖಾನ್ ಮತ್ತು ಹೊದಿಕೆ ಸರಬರಾಜು. ಇನ್ನು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳಲ್ಲಿ ಪಾಲಕರ ಮಾಸಿಕ ಸಭೆಯನ್ನು ಎಷ್ಟು ತಿಂಗಳಿಗೊಮ್ಮೆ ಕರೆಯಬೇಕು? ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಒಂದು ತಿಂಗಳು. ಎಷ್ಟು ತಿಂಗಳಿಗೊಮ್ಮೆ ಕರಿಬೇಕು ಅಂತ ತಿಳ್ಕೊಂಡು ಅಂದಾಗ ಕರೆಕ್ಟ್ ಆನ್ಸರು ಆಪ್ಷನ್ ಒನ್, ಎರಡು ತಿಂಗಳು. ಇನ್ನು ಕೆಳಗಿನವರಲ್ಲಿ ವಿದ್ಯಾರ್ಥಿ ನಿಲಯ ಪ್ರವೇಶಕ್ಕೆ ಯಾವುದು ಅರ್ಹತೆಯಲ್ಲ? ನೋಡಿ, ಒಂದನೇದು ವಿದ್ಯಾರ್ಥಿ ನಿಲಯ ಇರುವ ತಾಲೂಕಿನಲ್ಲೇ ಇರಬೇಕು, ಶೈಕ್ಷಣಿಕ ಸಂಸ್ಥೆಯಿಂದ ಐದು ಕಿಲೋಮೀಟ್ರ್ ದೂರ ಇರಬೇಕು. ನೋಡಿ, ಐದು ಕಿಲೋ ದೂರ ಇದ್ದವ್ರನ್ನೇ ತೊಂಬತ್ತು ಪರ್ಸೆಂಟ್ ತೊಗೋತಾರೆ, ಅದೇ ಊರಲ್ಲಿ ಇದ್ದವ್ರನ್ನ ಹತ್ತು ಪರ್ಸೆಂಟ್ ತೊಗೋತಾರೆ. ಇದು ಕರೆಕ್ಟು, ಇದು ಕರೆಕ್ಟು, ಇದು ಕರೆಕ್ಟು, ಇದು ರಾಂಗ್. ನೋಡಿ, ಎರಡು ಲಕ್ಷ ಐತಿ ಮೆಟ್ರಿಕ್ ಪೂರ್ವ ಒಂದು ವಿದ್ಯಾರ್ಥಿ ನಿಲಯ ಪ್ರವೇಶಕ್ಕೆ ಇರುವಂಥದ್ದು ಎಷ್ಟು ಅಂದರೆ ಒಂದು ಲಕ್ಷ ಇರುವಂಥದ್ದು. ಇಲ್ಲಿ ನೋಡಿ, ಒಂದು ಲಕ್ಷ ಇರುವಂಥದ್ದು. ಇನ್ನು ಇತರೆ ಹಿಂದುಳಿದವರಿಗೆ ನಲವತ್ತ್ನಾಲ್ಕು ಸಾವಿರದ ಐದುನೂರು ಇರುವಂಥದ್ದು. ಅದಕ್ಕಾಗಿ ಇವು ಮೂರು ಕರೆಕ್ಟ್ ಅದಾವೆ, ಆಪ್ಷನ್ ಫೋರ್ ರಾಂಗ್. ಇನ್ನು ವಸತಿ ನಿಲಯದ ಸೆಪ್ಟಿಕ್ ಟ್ಯಾಂಕ್ ಸ್ವಚ್ಛಗೊಳಿಸಲು ಮಾಸಿಕವಾಗಿ ನೀಡುವಂಥ ಹಣ ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ, ಮೂರು ಸಾವಿರ. ಎಷ್ಟು ಕೊಡ್ತಾರೆ ಸೆಪ್ಟಿಕ್ ಟ್ಯಾಂಕನ್ನು ಒಂದು ಸ್ವಚ್ಛ ಮಾಡಲಿಕ್ಕೆ? ಸೆಪ್ಟಿಕ್ ಟ್ಯಾಂಕ್ ಸ್ವಚ್ಛಗೊಳಿಸಲು ಐದು ಸಾವಿರ ರೂಪಾಯಿ ನೀಡುವಂಥ. ಇನ್ನು ಶೌಚಾಲಯ ಸ್ವಚ್ಛತೆಗೆ ಐವತ್ತು ವಿದ್ಯಾರ್ಥಿಗಳಿದ್ರೆ ಸಾವಿರ ರೂಪಾಯಿ, ಐವತ್ತೊಂದರಿಂದ ನೂರು ಇದ್ದರೆ ಎರಡು ಹನ್ನೆರಡು ನೂರ ಐವತ್ತು ರೂಪಾಯಿ, ನೂರ ಒಂದರಿಂದ ನೂರ ಐವತ್ತಿದ್ದರೆ ಹದಿನೈದು ನೂರು ರೂಪಾಯಿ, ನೂರ ಐವತ್ತೊಂದಕ್ಕಿಂತ ಮೇಲ್ಪಟ್ಟರೆ ಎರಡು ಸಾವಿರ ರೂಪಾಯಿ. ಇನ್ನು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯದಲ್ಲಿ ಮಾಸಪತ್ರಿಕೆ ಮತ್ತು ನಿಯತಕಾಲಿಕೆ ಖರೀದಿಗಾಗಿ ನೀಡುವಂಥ ಹಣ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಹದಿನೈದು ನೂರು. ಕರೆಕ್ಟ್ ಆನ್ಸರ್ ಬಂದುಬಿಟ್ಟು ಇದಕ್ಕೆ ಮೂರು ಸಾವಿರ. ನೋಡಿ, ಇಲ್ಲ ಐತೆ ನೋಡ್ರಿ, ಹನ್ನೊಂದನೇ ವಿದ್ಯಾರ್ಥಿ ನಿಲಯಗಳ ಒಂದು ನಿಲಯಕ್ಕೆ ವಾರ್ತಾಪತ್ರಿಕೆ ನಿಯತಕಾಲಿಕ ಖರೀದಿಗಾಗಿ ವಾರ್ಷಿಕವಾಗಿ ಮೂರು ಸಾವಿರ ರೂಪಾಯಿ, ಒಂದು ವರ್ಷಕ್ಕೆ ಮೂರು ಸಾವಿರ ಕೊಡುವಂಥದ್ದು. ಇನ್ನು ಬೇಸಿಗೆ ರಜೆ ನಂತರ ಯಾವ ದಿನಾಂಕದಂದು ವಸತಿ ನಿಲಯಗಳನ್ನ ತೆರೆಯಲಾಗುತ್ತದೆ? ಸ್ಕೂಲೆಲ್ಲ ರೀಓಪನ್ ಆಗುವಂಥದ್ದು ಮೇ ಇಪ್ಪತ್ತೊಂಬತ್ತಕ್ಕಾದರೆ ವಸತಿ ನಿಲಯ ತೆಗೆಯುವುದು ಯಾವಾಗ? ಮೇ ಇಪ್ಪತ್ತೊಂಬತ್ತು, ಮೇ ಮೂವತ್ತು, ಜೂನ್ ಒಂದು, ಜೂನ್ ಐದು. ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಜೂನ್ ಒಂದರಂದು, ಜೂನ್ ಒಂದರಂದು ತೆಗಿಬೇಕು. ನೋಡಿ, ಇಲ್ಲೇ ಕೊಟ್ಟರು ಜೂನ್ ಒಂದನೇ ತಾರೀಕಿನಂದು ಒಂದು ವಸತಿ ನಿಲಯವನ್ನು ಪ್ರಾರಂಭ ಮಾಡಬೇಕು. ಅದಕ್ಕೆ ಬೇಕಾಗುವ ಎಲ್ಲ ವ್ಯವಸ್ಥೆಯನ್ನು ಮುಂಜಾಗೃತವಾಗಿ ಮಾಡ್ಕೊಂಡಿರಬೇಕು. ಜೂನ್ ಒಂದನೇ ತಾರೀಕು ಒಬ್ಬ ವಿದ್ಯಾರ್ಥಿ ಬಂದರೂ ಸಹಿತ ವಸತಿ ನಿಲಯವನ್ನು ತೆಗಿಬೇಕು. ಇನ್ನು ವಿದ್ಯಾರ್ಥಿ ನಿಲಯ ಪ್ರವೇಶಾತಿಗಾಗಿ ಟು ಎ ವರ್ಗಕ್ಕೆ ಎಷ್ಟು ಪ್ರತಿಶತ ಮೀಸಲಾತಿ ನೀಡಲಾಗಿದೆ? ನೋಡಿ, ಪ್ರತಿಯೊಂದು ವರ್ಗಕ್ಕೂ ಒಂದೊಂದು ಮೀಸಲಾತಿಯನ್ನು ಇಟ್ಟಿರುವಂಥದ್ದು. ಹತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್, ಇಪ್ಪತ್ತೈದು ಪರ್ಸೆಂಟ್, ಮೂವತ್ತೈದು ಪರ್ಸೆಂಟ್. ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಮೂವತ್ತೈದು ಪರ್ಸೆಂಟ್ ಟು ಎ ಕೆಟಗರಿ. ನೋಡಿ, ಯಾವ ಕೆಟಗರಿಗೆ ಎಷ್ಟೆಷ್ಟು ಐತಿ ಇದು ಇಂಪಾರ್ಟೆಂಟ್ ಆಗತ್ತೆ. ಹತ್ತು percent category one, two A thirty five, two B nine percent, three A nine percent, three B twelve percent, S C twenty one, S T four percent. ನೋಡಿ, ಇದನ್ನು ನೋಟ್ ಮಾಡಿಟ್ಕೊರಿ. ಎಕ್ಸಾಮಲ್ಲಿ ಈಗ ಟು ಇಯರ್ ಕೇಳಿದರೆ ನಾಳೆ ಬೇರೆದು ಕೇಳ್ಬೋದು. ಇನ್ನು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳು ಕೊಡಬೇಕಾದಂಥ ಎಚ್ಚರಿಕೆ ಹಣ, ಅಂದರೆ ಅಡ್ಮಿಷನ್ ಟೈಮ್ದಲ್ಲಿ ಒಂದು ಈ ಹಣ ಇಸ್ಕೊಳ್ಳುವಂಥದ್ದು. ಯಾಕಂದ್ರೆ ಆ ವಿದ್ಯಾರ್ಥಿಗಳು ಹಾಸ್ಟೆಲ್ನಲ್ಲಿ ಏನಾದರೂ ವಸ್ತುಗಳನ್ನ ಹಾಳು ಮಾಡಿದ್ರೆ ಅದನ್ನು ಇಟ್ಕೊಳ್ಳಿಕ್ಕೆ ಇದಕ್ಕೆ ನೂರು ರೂಪಾಯಿ, ಐವತ್ತು ರೂಪಾಯಿ, ಎರಡು ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಇರುವಂಥದ್ದು. ಕರೆಕ್ಟ್ ಆನ್ಸರು ನೂರು ರೂಪಾಯಿ. ನೂರು ರೂಪಾಯಿ ಎಚ್ಚರಿಕೆ ಹಣವನ್ನಾಗಿ ಇಟ್ಕೋತಾರೆ. ಇನ್ನು ವಿದ್ಯಾರ್ಥಿಗಳಿಗೆ ಎಷ್ಟು ತಿಂಗಳ ಅವಧಿಗೆ ಹೆಚ್ಚುವರಿ ವಸತಿ ಭೋಜನ ವೆಚ್ಚವನ್ನು ನೀಡಲಾಗುತ್ತದೆ? ವಿದ್ಯಾರ್ಥಿಗೆ ಒಂದು ಹದಿನೇಳುನೂರ ಐವತ್ತು ಮೆಟ್ರಿಕ್ ಪೂರ್ವ, ಹದಿನೆಂಟುನೂರ ಐವತ್ತು ಮೆಟ್ರಿಕ್ ನಂತರ. ಎಷ್ಟು ತಿಂಗಳಿಗೆ ನೀಡ್ತಾರೆ ಅಂತ ಕೇಳಿದ್ದಾರೆ. ಅದು ಹತ್ತು ತಿಂಗಳು. ನೋಡಿ, ಎಷ್ಟು ತಿಂಗಳಿಗೆ ಅಂದರೆ ಇಲ್ಲಿ ಮೊದಲೇದೇ ಇರುವಂಥದ್ದು ಹದ್ ಅದು ಹದಿನೇಳು ಐವತ್ತಾಗಬೇಕು ಹತ್ತು ತಿಂಗಳ ಅವಧಿಗೆ. ನೋಡಿರಿ, ಏನೇನನ್ನ ಕೊಡ್ತಾರೆ? ಎರಡು ಜೊತೆ ಸಮವಸ್ತ್ರ, ಹತ್ತು ತಿಂಗಳ ಅವಧಿಗೆ ಪ್ರತಿ ಐವತ್ತು ರೂಪಾಯಿಯಂತೆ ಇತರೆ ವೆಚ್ಚ, ಅರವತ್ತು ರೂಪಾಯಿದಂತೆ ಐದು ಬಾರಿ ಮಾತ್ರ ಕ್ಷೌರ್ಯದ ವೆಚ್ಚ, ನಾಲ್ಕುನೂರು ರೂಪಾಯಿ ವೆಚ್ಚದಲ್ಲಿ ಲೇಖನ ಸಾಮಗ್ರಿ, ಪಠ್ಯಪುಸ್ತಕ, ಐವತ್ತು ಸಂಖ್ಯಾಬಲ ಇದ್ದರೆ ಐದು ಸಾವಿರ ರೂಪಾಯಿ ವೈದ್ಯಕೀಯ ವೆಚ್ಚ, ಐವತ್ತಕ್ಕಿಂತ ಹೆಚ್ಚಿದ್ರೆ ಹತ್ತು ಸಾವಿರ ರೂಪಾಯಿ ವೈದ್ಯಕೀಯ ವೆಚ್ಚ, ಮೂರು ವರ್ಷಕ್ಕೊಮ್ಮೆ ಹಾಸಿಗೆ ಹೊದಿಕೆ.
ಇನ್ನು ಕಲಾಯಿ ಮಾಡಲಿಕ್ಕೆ ಆರುನೂರು ರೂಪಾಯಿ. ಇನ್ನು ಪ್ರತಿ ಎಷ್ಟು ತಿಂಗಳಿಗೊಮ್ಮೆ ವಿದ್ಯಾರ್ಥಿಗಳ ವೈದ್ಯಕೀಯ ತಪಾಸಣೆಯನ್ನು ಮಾಡಿಸ್ಬೇಕು? ಎರಡು ತಿಂಗಳು, ಮೂರು ತಿಂಗಳು, ಪ್ರತಿ ತಿಂಗಳು, ಆರು ತಿಂಗಳು. ಇದು ಕರೆಕ್ಟ್ ಆನ್ಸರು ಪ್ರತಿ ಮೂರು ತಿಂಗಳಿಗೊಮ್ಮೆ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳನ್ನ ಕರೆಸಿ ಆರೋಗ್ಯ ತಪಾಸಣೆ ಮಾಡಬೇಕು. ಇಲ್ಲಿ ಮಕ್ಕಳ ಆರೋಗ್ಯ ತಪಾಸಣೆಯನ್ನು ಮಾಡಿದ ನಂತರ ಅವ್ರಿಗೆ ಏನಾದರೂ ಮಾತ್ರೆಗಳನ್ನು ಕೊಡಿದ್ರೆ ಇಲ್ಲೇ ಕೊಡಬೇಕು, ಅಥವಾ ಹೆಚ್ಚಿನ ಚಿಕಿತ್ಸೆಗೆ ಜಿಲ್ಲಾ ಆಸ್ಪತ್ರೆಗೆ ಶಿಫಾರಸನ್ನು ಮಾಡ್ಬೋದು. ನೋಡಿ, ಯಾವಾಗ ಯಾವಾಗ ಆರೋಗ್ಯ ತಪಾಸಣೆ ಮಾಡಬೇಕು ಇಲ್ಲಿ ಕೊಟ್ಟರುವಂಥ ವಿದ್ಯಾರ್ಥಿಗಳ ಆರೋಗ್ಯ ತಪಾಸಣೆಯನ್ನು ಜುಲೈ, ಸೆಪ್ಟೆಂಬರ್, ಡಿಸೆಂಬರ್ ಹಾಗೂ ಫೆಬ್ರವರಿ ತಿಂಗಳಲ್ಲಿ, ಅಂದರೆ ಮೂರು ತಿಂಗಳಿಗೊಮ್ಮೆ ಅಂದರೆ ನಾಲ್ಕು ಸರಿ ಆಗುತ್ತೆ ವರ್ಷದಲ್ಲಿ. ಇನ್ನು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯದ ಪ್ರವೇಶಕ್ಕಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಆದಾಯ ಮಿತಿ ಎಷ್ಟು ಇರುವಂಥದ್ದು? ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ನೋಡಿರಿ, ಎರಡು ಲಕ್ಷ, ಎರಡೂವರೆ ಲಕ್ಷ, ಮೂರು ಲಕ್ಷ, ಒಂದು ಲಕ್ಷ ಮೆಟ್ರಿಕ್ ನಂತರದಲ್ಲಿ. ಇದು ಕರೆಕ್ಟ್ ಆನ್ಸರ್ ಬಂದುಬಿಟ್ಟು ಎರಡೂವರೆ ಲಕ್ಷ. ಇದು correct answer. S C S T matric ನಂತರದಲ್ಲಿ ಎಸ್ ಸಿ ಎಸ್ ಟಿಗೆ ಎರಡೂವರೆ ಲಕ್ಷ. ಇನ್ನು ಇತರೆ ಹಿಂದುಳಿದ two A two B three A three B ಇದ್ದರೆ ಒಂದು ಲಕ್ಷ, ಇತರೆ ಹಿಂದುಳಿದರೆ ಎರಡೂವರೆ ಲಕ್ಷ. ಇನ್ನು ಖಾಸಗಿ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯದ ಭೇಟಿ ನೀಡುವ ಮಾಸಿಕ ಭೋಜನ ವೆಚ್ಚ ಒಂಬತ್ತು ಸಾವಿರ, ಹನ್ನೊಂದು ನೂರ ಐವತ್ತು, ಹನ್ನೆರಡು ನೂರ ಐವತ್ತು. ಇದು ಮುಂಚೆ ಹನ್ನೊಂದು ನೂರ ಐವತ್ತಿತ್ತು, ಈಗ ಅದನ್ನು ಹನ್ನೆರಡು ನೂರ ಐವತ್ತಕ್ಕೆ ಏರಿಕೆ ಮಾಡಿರುವಂಥ. ಇನ್ನು ದೇವರಾಜ್ ಅರಸ್ ಆಶ್ರಮ ವಸತಿ ಶಾಲೆಗಳು ಒಂದು ಕಾರ್ಯನಿರ್ವಹಿಸುತ್ತಿರುವುದು ಎಷ್ಟರಿಂದ ಎಷ್ಟನೇ ತರಗತಿಗೆ ಕೇಳಿದ್ದಾರೆ. ಕರೆಕ್ಟ್ ಆನ್ಸರ್ ಬಂದಿಟ್ಟು ಒಂದರಿಂದ ನಾಲ್ಕನೇ ತರಗತಿ. ನೋಡ್ರಿ, ಇಲ್ಲೇ ಇರುವಂಥ ಇದು ಯಾರಿಗೆ ಅಂದ್ರೆ ಆಶ್ರಮ ಶಾಲೆ ಕೆಟಗರಿ ಒನ್ ವಿದ್ಯಾರ್ಥಿಗಳಿಗೆ ಒಟ್ಟು ಹದಿನೆಂಟು ಆಶ್ರಮ ಶಾಲೆಗಳು ಒಂದರಿಂದ ನಾಲ್ಕನೇ ತರಗತಿ. ಇನ್ನು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯಡಿ ಎಷ್ಟು ಆಶ್ರಮ ಶಾಲೆ ಕಾರ್ಯನಿರ್ವಹಿಸ್ತದೆ ಅಂತ ಕೇಳಿದ್ದಾರೆ. ಈ ಕರೆಕ್ಟ್ ಆನ್ಸರು ಹದಿನೆಂಟು ಶಾಲೆಗಳು ಇಲ್ಲೇ ಇರುವಂಥ ಹದಿನೆಂಟು ಆಶ್ರಮ ಶಾಲೆಗಳನ್ನು ನಿರ್ವಹಿಸಲಾಗುತ್ತಿದೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ. ನೋಡಿ, ಇಷ್ಟು ಇಷ್ಟು ಇದು ಒಂದು ಮುಂಬರಲಿರುವಂಥ ಬಿ ಸಿ ಎಂ ತಾಲೂಕಾ ಕಲ್ಯಾಣಾಧಿಕಾರಿ ಹುದ್ದೆಗೆ ಸಂಬಂಧಪಟ್ಟಂತೆ ಒಂದು ಕೆಲವೊಂದಿಷ್ಟು ಪ್ರಶ್ನೋತ್ತರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಒಂದು ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗೋದಿದ್ದರೆ nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಜಾಯಿನ್ ಆಗ್ಬೋದು. ನಿಮಗೆ ಚಾಪ್ಟರ್ ವೈಸ್ ಆನ್ಲೈನ್ ಕ್ಲಾಸಸ್ ಇರುತ್ತೆ, ಆನ್ಲೈನ್ ಟೆಸ್ಟ್ ಇರುತ್ತೆ, ಪಿ ಡಿ ಎಫ್ ನೋಟ್ಸ್ ಕೊಡ್ತೀವಿ ಮತ್ತು ರೆಕಾರ್ಡಿಂಗ್ ಕ್ಲಾಸ್ಗಳು ಸಹಿತ ಅವೈಲೇಬಲ್ ಇರುವಂಥದ್ದು. ಇದು ಸಿಲೆಬಸ್ ವಿಡಿಯೋ, ಇದು ಪ್ರೀವಿಯಸ್ ವಿಡಿಯೋ. ಈ ಒಂದು ವಿಡಿಯೋಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀವಿ. ಎಲ್ಲರಿಗೂ ಧನ್ಯವಾದಗಳು.